ಜೈ ಹನುಮಾನ್ ಜ್ಞಾನ ಗುಣ ಸಾಗರ ಜಯ ಕಪೀಶ ತಿಹ ಲೋಕ ಉಜಾಗರ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ ಮಹಾವೀರ.
ಆಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಗೋರಕ್ಷಣೆಯನ್ನು ಮಾಡುತ್ತಿದ್ದಂಥ ಧೀರ, ಲವ್ ಜಿಹಾದ್ನ ವಿರುದ್ಧವಾಗಿ ನಿರಂತರವಾದಂಥ ಹೋರಾಟ, ಕಷ್ಟಕ್ಕೆ.
ತುಮರೋ ಯಶ ಗಾವೆ ಅಸ ಕೈ ಶ್ರೀಪತಿ ಕಂಠ ಲಗಾವೆ ಸನಕಾದಿಕ ಬ್ರಹ್ಮಾದಿ ಮುನೀಶ ನಾರದ ಸಾರದ ಸಹಿತ ಅಹೀಶ ಯಮ ಕುಬೇರ ದಿಗಪಾಲ ಜಹಾತೆ ಕವಿ ಕೋಹಿತ ಕಹಿ ಸಕೆ ಗಹಾದೆ.
ಓ ಭಾರತ್ ಮಾತಾ ಕಿ. ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು.
ಕಾರ್ಯಕರ್ತ ಬಂಧುಗಳು, ಹಿಂದೂ ಸಮಾಜದ ಬಂಧುಗಳು, ದಯವಿಟ್ಟು ಧರ್ಮಾಭಿಮಾನಿ ಬಂಧುಗಳು, ಸುಹಾಸ್ ಶೆಟ್ಟಿಯ ಎಲ್ಲ ಅಭಿಮಾನಿ ಬಂಧುಗಳು ದಯವಿಟ್ಟು ಮುಂದಕ್ಕೆ ಬಂದು ಸಹಕರಿಸಬೇಕು. ಈ ಭಾಗದಲ್ಲಿ ಯಾರು ಕೂಡ ನಿಲ್ಬಾರ್ದು, ದಯವಿಟ್ಟು ಈ ಈ ಭಾಗಕ್ಕೆ ಬನ್ನಿ.
जीवन फल पावे चारों युग परताप तुम्हारा हे प्रसिद्ध जगत उजियारा साधु संत के तुम रखवारे असुर निकंदन राम दुलारे।
ಬಂಧಿಸಿ ಬಂಧಿಸಿ.
ಬೋಲೋ ಭಾರತ್ ಮಾತಾ ಕಿ.
ಜೈ
ಬೋಲೋ ಭಾರತ್ ಮಾತಾ ಕಿ.
ಜೈ
ಸನಾತನ ಹಿಂದೂ ಧರ್ಮ ಕಿ.
ಜೈ.
ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು,
ಎನ್ಐಎಗೆ ಕೊಡಿ, ಎನ್ಐಎಗೆ ಕೊಡಿ,
ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು
ಎನ್ಐಎಗೆ ಕೊಡಿ, ಎನ್ಐಎಗೆ ಕೊಡಿ.
ಎಲ್ಲರೂ ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ಈ ಸಂದರ್ಭದಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸರಿ, ದಯವಿಟ್ಟು.
ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು, ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರದ ಪೊಲೀಸ್ ತನಿಖೆಯಲ್ಲಿ ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ. ಕಾಂಗ್ರೆಸ್ ಸರ್ಕಾರದ ಪೊಲೀಸ್ ತನಿಖೆಯಲ್ಲಿ
ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ.
ಕಾಂಗ್ರೆಸ್ ಸರ್ಕಾರದ ಪೊಲೀಸ್ ತನಿಖೆಯಲ್ಲಿ
ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ.
ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು,
ಎನ್ಐಎಗೆ ಕೊಡಿ, ಎನ್ಐಎಗೆ ಕೊಡಿ,
ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು
ಎನ್ಐಎಗೆ ಕೊಡಿ, ಎನ್ಐಎಗೆ ಕೊಡಿ.
ಪಿಎಫ್ಐ ಭಯೋತ್ಪಾದಕರನ್ನು ಬೆಂಬಲಿಸುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಎಸ್ಡಿಪಿಐ ಭಯೋತ್ಪಾದಕರನ್ನು ಬೆಂಬಲಿಸುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಸುಹಾಸ್ ಶೆಟ್ಟಿ ಹಂತಕರನ್ನು ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. ಸುಹಾಸ್ ಶೆಟ್ಟಿ ಹಂತಕರನ್ನು
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ,
ಸುಹಾಸ್ ಶೆಟ್ಟಿ ಹಂತಕರನ್ನು
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಸುಹಾಸ್ ಶೆಟ್ಟಿ ಹಿಂದೆ ಇರುವ ಎಲ್ಲ ಪಾತಕಿಗಳನ್ನು,
ಬಂಧಿಸಿ.
ಸುಹಾಸ್ ಶೆಟ್ಟಿ ಹಿಂದೆ ಇರುವ ಎಲ್ಲ ಪಾತಕರನ್ನು, ಸುಹಾಸ್.
ಗೋವಿನ ರಕ್ಷಣೆಗೆ ಹೋರಾಟವನ್ನು ಮಾಡ್ತಾರೆ. ಅಕ್ರಮ ಕಸಾಯಿಖಾನೆ ಇರಬಹುದು, ಅಕ್ರಮ ಸಾಗಾಟ ಇರಬಹುದು, ನಮ್ಮ ಹೆಣ್ಣು ಮಕ್ಕಳ ಮೇಲೆ ಆಗುವಂತ ಲವ್ ಜಿಹಾದ್. ಮೊದಲಿಗೆ ಮೂರು ಜನ ಬಂಧನಾಗಿದ್ರು, ಆಮೇಲೆ ಇಪ್ಪತ್ತ ಮೂರು ಜನರ ಬಂಧನ ಆಗಿದೆ. ಇಡೀ ದೇಶದಾದ್ಯಂತ ಪಿ ಎಫ್ ಐ ಸಂಘಟನೆ ನಿರ್ಬಂಧ ಆಗಿದೆ. ಹಾಗಾಗಿ ನಮ್ಮ ಬೇಡಿಕೆ ಇಷ್ಟೇ, ಈ ಪೊಲೀಸ್ ಇಲಾಖೆಯ ಮೇಲೆ ಒತ್ತಡವನ್ನು, ಕಾಂಗ್ರೆಸ್ ಸರ್ಕಾರ ಒತ್ತಡವನ್ನು ತಂದು ಇಲ್ಲಿ ಮುಚ್ಚಿ ಮುಚ್ಚಿಡ್ಲಿಕ್ಕೆ ವ್ಯವಸ್ಥಿತ ಷಡ್ಯಂತ್ರವನ್ನು ಮಾಡ್ತಾ ಇದೆ. ಹಾಗಾಗಿ ನಮಗೆ ಈ ತನಿಖೆಯ ಮೇಲೆ ವಿಶ್ವಾಸ ಇಲ್ಲ. ನೂರಕ್ಕೆ ನೂರು ಎನ್ ಐಗೆ ಕೊಡಲೇಬೇಕು. ಇದರ ಹಿಂದೆ ಯಾರಿದ್ದಾರೆ, ಯಾರು ಫಂಡಿಂಗ್ ಮಾಡಿದ್ದಾರೆ, ಯಾರೆಲ್ಲ ಸೇರಿದ್ದಾರೆ, ನಲವತ್ತು ಐವತ್ತು ಜನರಿದ್ದಾರೆ. ಹಾಗಾಗಿ ಎಲ್ಲರನ್ನು ಬಂಧಿಸಬೇಕಾದ್ರೆ ಎನ್ ಐ ಬರಲೇಬೇಕು, ಇವರೆಲ್ಲರಿಗೂ ಗಲ್ಲು ಶಿಕ್ಷೆ ಆಗ್ಲೇಬೇಕು ಎನ್ನುವಂತ ಈ ಒತ್ತಾಯವನ್ನು ಮಾಡ್ತೇನೆ. ನಾವು ಮಾತ್ರ ಹೇಳಿದ್ದಲ್ಲ.
ನಾನು ಮೊನ್ನೆ ಹೀಗೆ ಮಾತನಾಡ್ತಾ ಇರಬೇಕಿದ್ರೆ ಹೇಳಿದೆ, ಕರಾವಳಿ ಭಾಗದಲ್ಲಿ ಅದರಲ್ಲೂ ಕೂಡ ಕೇರಳದಲ್ಲಿ ಯಾವ ವಿರೋಧಿಗಳು ಸುಹಾಸ್ ಶೆಟ್ಟಿ ಇರ್ಬೋದು, ಯಾವುದೇ ಹಿಂದೂ ಕಾರ್ಯಕರ್ತನನ್ನ ನಾಳೆಯ ದಿನ ಅವನು ರೌಡಿ ಶೀಟರ್ ಆಗಿದ್ದ, ಅವನು ಗ್ಯಾಂಗ್ಸ್ಟರ್ ಆಗಿದ್ದ ಅನ್ನುವಂಥ ಮಾತನ್ನ ಹೇಳಬಹುದು. ಆದರೆ ನಮ್ಮ ಸಮಾಜ, ಯಾವ ಈ ಹಿಂದೂ ಸಮಾಜ ಇದೆ, ಈ ಹಿಂದೂ ಸಮಾಜ ಅವರನ್ನು ಬಲವಾಗಿ ಬೆಂಬಲಿಸಬೇಕು. ಯಾಕಂತ ಕೇಳಿದ್ರೆ ನಮ್ಮ ಮನೆಯ ಮಕ್ಕಳು ಮಾಡುವಂತ ಮಾಡುವುದಕ್ಕೆ ಸಾಧ್ಯ ಇಲ್ಲದಂತ ಆ ಗೋರಕ್ಷಣೆಯ ಕೆಲಸವನ್ನ, ಆ ಮಾತೆಯಂದಿರ ರಕ್ಷಣೆಯ ಕೆಲಸವನ್ನ, ನಮ್ಮ ಧರ್ಮದ ಆ ಧಾರ್ಮಿಕ ಶ್ರದ್ಧಾ ಬಿಂದುಗಳ ರಕ್ಷಣೆಯನ್ನ ಯಾವ ಯುವಕರು ಮಾಡ್ತಾ ಇದ್ದಾರೆ, ಕನಿಷ್ಠ ಆ ಯುವಕರಿಗೆ ಬೆಂಬಲವಾಗಿ ಆದ್ರೂ ಕೂಡ ನಿಲ್ಲುವಂತ ಕೆಲಸವನ್ನು ಮಾಡಬೇಕು. ಬೆಂಬಲವಾಗಿ ನಿಲ್ಲೋದಕ್ಕೆ ನಿಮಗೆ ಸಾಧ್ಯ ಇಲ್ಲದಿದ್ರೆ ಏನೂ ತೊಂದರೆ ಇಲ್ಲ, ಅವರನ್ನ ಬೈಯುವಂತ, ಅವರನ್ನ ಹೀಗೆಳೆಯುವಂತ, ಅಪಮಾನಿಸುವಂತ ಕೆಲಸವನ್ನ ನಮ್ಮ ಸಮಾಜ ಮಾಡಬಾರದು ಅನ್ನೋ ಮಾತನ್ನ ಹೇಳ್ತಾ, ಮಲಗುತ್ತ ನೆತ್ತರಿತ್ತರು ಎನಿತು ಸಾಸಿರ ಯೋಧರು, ನಮ್ಮ ನೆಲದಲ್ಲಿ ಹೆಮ್ಮೆ ಛಲದಲ್ಲಿ ಮಾತೆ ಗರ್ಭಿತರಾದರು, ಅತ್ತ ಹೆಣ್ಣಿನ ಕಣ್ಣ ನೀರಿದೆ, ಹೆತ್ತ ಒಡಲದು ಚೀರಿದೆ, ಸುರಿದ ನೆತ್ತರ ಸೇಡಿಗುತ್ತರ ನೀಡಿರೆನ್ನುತ್ತ ನರಳಿದೆ, ಸುರಿದ ನೆತ್ತರ ಸೇಡಿಗುತ್ತರ ನೀಡಿರೆನ್ನುತ್ತ ನರಳಿದೆ ಅಂತ ಹೇಳ್ತಾ ಈ ಪ್ರಕರಣವನ್ನ ಎನ್ ಐ ಒಂದು ಸಂಘಟಿತವಾಗಿ ಇದರ ವಿರುದ್ಧ ಹೋರಾಟವನ್ನು ಮಾಡೋಣ. ಆ ಹೋರಾಟದ ಮೂಲಕ ಈ ಪ್ರಕರಣದ ಹಿಂದಿರುವಂತ ಒಬ್ಬೊಬ್ಬ ಆರೋಪಿಯನ್ನು ಕೂಡ ಬಂಧಿಸಿ ಅವನನ್ನ ಆ ಗಲ್ಲಿನ ಕುಣಿಕೆಗೆ ತಲುಪಿಸುವವರೆಗೆ ನಮ್ಮ ಸಮಾಜ ವಿರಮಿಸಬಾರದು. ಈ ಹತ್ಯಾಕಾಂಡ ಏನಿದೆ ಇದು ಕರಾವಳಿಯ ಕಟ್ಟ ಕಡೆಯ ಕಗ್ಗೊಲೆ ಆಗಬೇಕು ಅನ್ನುವಂತ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ, ಬೋಲೋ ಭಾರತ್ ಮಾತಾ ಕಿ, ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಬೋಲೋ ನಮಃ ಪಾರ್ವತಿ ಪತಯೇ ಹರ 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 ಹರ.
ಒಂದು ವಿಚಾರ, ಇವತ್ತು ಸುಹಾಸ್ ಶೆಟ್ಟಿ ಒಂದು ಮನೆಯ ಮಗು ಅಲ್ಲ, ಇವತ್ತು ಇಡೀ ಹಿಂದೂ ಸಮಾಜದ ಪ್ರತಿಯೊಂದು ಮನೆಯ ಮಗು. ಈ ಸತ್ಯವನ್ನ ಇವತ್ತು ನಾವು ತೋರಿಸಿಕೊಟ್ಟಿದ್ದೇವೆ. ಸುಹಾಸ್ ಶೆಟ್ಟಿ ತಂದೆ ತಾಯಿಗಳಿದ್ದಾರೆ ಇಲ್ಲಿ. ಅವರು ಮೊನ್ನೆ ಮಾತಾಡುವಾಗ ಕಣ್ಣೀರಿಟ್ಟು ಮಾತಾಡಿದ್ದಾರೆ. ಅವರ ತ್ಯಾಗ, ಬಲಿದಾನ.
ಸುಹಾಸ್ ಶೆಟ್ಟಿ ಅವರು.